ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿದಃ ಸಜ್ಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯ ನಿರ್ಮುಕ್ತದೋಷಃ ಸರಸಿಜನಯನೋಸೌ ಶ್ರೀಪತಿರ್ಮಾನದೋ ನಃ. ಶ್ರೀ ಗುರುಭ್ಯೋ ನಮಃ. ಶ್ರೀಹರಯೇ ನಮಃ. ಧರ್ಮರಾಜ ಯುದ್ಧ ಎಲ್ಲ ಮುಗಿಸಿದ. ಅಶ್ವಮೇಧ ಯಾಜ ಯಾಗವನ್ನು ಮಾಡಿ ಪಟ್ಟದಲ್ಲಿ ಕೂಡಿಸಿಟ್ಟರು ಅವನನ್ನು ದೊರೆಯಾಗಿ ದೊರೆ ಆಳ್ತಾ ಇದ್ದಾನೆ, ಭೂಮಿಯನ್ನು ಆಳ್ತಾ ಇದ್ದಾನೆ. ಆದರೆ ಇಂತಹ ವೈಭವದಲ್ಲಿರುವಾಗಲೂ ಅವನ ಮನಸ್ಸಿನಲ್ಲಿ ಬಹಳ ದುಃಖ ಬರ್ತಿದ್ದ ಅವನು. ಏನು ಹೇಳಿದರೆ, ನನ್ನಿಂದಾಗಿ ಎಷ್ಟು ಜನರು, ಗುರು ಹಿರಿಯರು, ಆಚಾರ್ಯ ಸ್ಥಾನದಲ್ಲಿದ್ದವರು, ಅನೇಕ ಪ್ರಜೆಗಳು ಎಲ್ಲ ಹಸುನೀಗಿದ್ದಾರೆ, ಎಷ್ಟು ರಕ್ತದ ಓಕುಳಿಯನ್ನು ಹರಿಸಿದ್ದಾಗಿದೆ, ಇದು ನನ್ನನ್ನೇ ಬತ್ತವಾಗಿ ಆಯಿತು. ನಾನು ರಾಜ್ಯದ ಅಪೇಕ್ಷೆಯಿಂದ ಈ ಕೆಲಸವನ್ನು ಮಾಡಿದೆ, ರಾಜ್ಯ ನಮ್ಮ ಪಾಲಾಗಬೇಕು ಅಂತ ಮಾಡಿದೆ, ಎಲ್ಲ ನಾನು ದೊಡ್ಡ ಅಪರಾಧ ದೊಡ್ಡ ಅಪರಾಧ ಮಾಡಿದ್ದೇನೆ. ಇದರಿಂದ ನಾನು ಕಾಡಿಗೆ ಹೋಗಿದರೆ ಒಳ್ಳೆಯದಿತ್ತು, ಈ ರಾಜ್ಯಕ್ಕೆ ಇಷ್ಟು ರಕ್ತಪಾತ ಬೀಳುವ ಹಾಗೆ ಮಾಡಬಾರ್ದಿತ್ತು. ನಾನು ಮನ್ ತುಂಬ ಅಪರಾಧಿಯಾದೆ, ತುಂಬ ಪಾಪ ಬಂತು ನನಗೆ. ಅನೇಕ ಸಮಯ ಈ ನಿಮಿತ್ತವಾಗಿ ನಾನು ನರಕದಲ್ಲಿ ಅನುಭವಿಸುವ ದುಃಖ ಅನುಭವಿಸುವ ಸಂದರ್ಭ ಬಂತು ಅಂತ ಮೇಲಿಂದ ಮೇಲೆ ದುಃಖ ಪಡ್ತಾ ಇದ್ದಂತೆ. ಆ ದುಃಖದಿಂದ ಅವನು ಕಾಯಿಲೆ ಹಿಡಿದವರಾಗಿ ಆಗಿದ್ದಂತೆ. ಅಷ್ಟು ಅವನಿಗೆ ವ್ಯಥೆ ಆಗಿತ್ತಂತೆ, ತುಂಬ ನಾನು ಅಪರಾಧ ಮಾಡಿದೆ ಅಂತ. ಕೃಷ್ಣ, ಭೀಮ ಎಲ್ಲರೂ ಕೂಡ, ವ್ಯಾಸರು, ವೇದವ್ಯಾಸರು ಎಲ್ಲ ತುಂಬ ಅವರಿಗೆ ಧರ್ಮರಾಜನಿಗೆ ಉಪದೇಶ ಕೊಟ್ಟರು, ನೀನು ಅಪರಾಧ ಮಾಡಲಿಲ್ಲ. ಯಾಕೆ ಹೇಳಿದರೆ, ಲೋಕದಲ್ಲಿ ಖುಷಿ ಬಂದ ಹಾಗೆ ನಡ ನಡೆದುಕೊಂಡಿರುವುದು ಅದು ಅಪರಾಧ. ದುರ್ಯೋಧನ ಅಂತಹ ಸ್ವಾರ್ಥಕ್ಕೋಸ್ಕರ ಎಂತಹ ಕೆಟ್ಟ ಕೆಲಸವನ್ನು ಮಾಡಲಿಕ್ಕೂ ಕೂಡ ಸಿದ್ಧನಾಗಿದ್ದವನು. ಧರ್ಮದ ಒಂದು ಬೆಂ ಬೆಂಬಲದಲ್ಲಿ ಬೆ ಧರ್ಮಕ್ಕೆ ಧರ್ಮಕ್ಕೆ ಸರಿಯಾಗಿ ನಡೆಯುವ ವ್ಯಕ್ತಿ ಅಲ್ಲ ಅವನು, ಅಧರ್ಮದಲ್ಲಿ ನಡೆಯುವ ವ್ಯಕ್ತಿ. ಆದ್ದರಿಂದ ಅವನು ಸಜ್ಜನರಿಗೆಲ್ಲ ಪೀಡೆ ಕೊಡ್ತಿದ್ದವನು, ಅನಾಚಾರ ಅನಾಚಾರಿ, ಗೊತ್ತಾಯ್ತಾ, ದುಷ್ಟಕೃತ್ಯ ಮಾಡುವವನು, ಅನೇಕ ದುಷ್ಕೃತ್ಯಗಳನ್ನು ಮಾಡಿದವನು. ಆದ್ದರಿಂದ ಆ ಭಗವಂತನ ನಿಯಮಗಳನ್ನು ಉಲ್ಲಂಘಿಸಿ ನಡೆಯುವವರು ಮತ್ತು ಅಂಥವರಿಗೆ ಸಹಕಾರ ಮಾಡುವವರು, ಇವರನ್ನು ಎರ ಇಬ್ಬರನ್ನೂ ಕೂಡ ಕೊಲ್ಲುವುದು ನಿನ್ನ ಧರ್ಮ, ಅದು ಪರಮಧರ್ಮ. ನೀನು ಪಾಪ ಮಾಡಿದ ಹಾಗೆ ಆಗಲಿಲ್ಲ ಅಂತೇಳಿ ಹೇಳಿ ಬಹುವಾಗಿ ಎಷ್ಟು ಉಪದೇಶ ಕೊಟ್ಟರೂ ಕೇಳಲಿಲ್ಲ ಅವನು, ಧರ್ಮರಾಜ ಕೇಳಲಿಲ್ಲ. ಆಗ ಕೃಷ್ಣ ಗೀ ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ಕೂಡ ಈ ಎಲ್ಲ ವಿಷಯನ ಹೇಳಿದ್ದಾನೆ. ಅರ್ಜುನವು ಕೂಡ ನನಗೆ, ಅರ್ಜುನ ಯುದ್ಧ ಬೇಡ, ನನ್ನ ಅನುಬಂಧಿಗಳು, ಗುರುಸ್ಥಾನದಲ್ಲಿದ್ದವರು, ಆಚಾರ್ಯ ಸ್ಥಾನದಲ್ಲಿದ್ದವರು, ಅಜ್ಜಂದಿರ ಸ್ಥಾನದಲ್ಲಿ ಎಲ್ಲರನ್ನೂ ಕೊಂದು ಅವರ ರಕ್ತದಿಂದ ತೋಯಿಸಿದ ಆ ರಾಜ್ಯವನ್ನು ಆಳಿ ಏನಾಗಬೇಕು, ನನಗೆ ಬೇಡ ಅಂತೆ ಶಸ್ತ್ರನ್ಯಾಸ ಮಾಡಿದ ಮಾಡಿದಾಗ ಭಗವದ್ಗೀತೆಯಂತಹ ಉದ್ಗ್ರ ಉಪದೇಶವನ್ನು, ಅದರಲ್ಲಿ ಹೇಳಿದ ಉಪದೇಶ ಅಪೂರ್ವವಾದದ್ದು. ಅಂತಹ ಉಪದೇಶಗಳನ್ನು ಅವನಿಗೆ ಕೊಟ್ಟು ಮುಂದೆ ಅರ್ಜುನ ಹೇಳ್ತಾನೆ, ಕರಿಷ್ಯೇ ವಚನಂ ತವ, ನೀನು ಹೇಳಿ ನನಗೆ ಅಜ್ಞಾನ ಹೋಯಿತು, ನಂದು ಇದು ಧರ್ಮ ಅಂತ ಗೊತ್ತಾಯಿತು, ನಾನು ಯುದ್ಧ ಮಾಡ್ತೇನೆ ಅಂತ ಯುದ್ಧದಲ್ಲಿ ಪ್ರವೃತ್ತಿ ಮಾಡಿದ. ಇದೆಲ್ಲವನ್ನು ಕಂಡಿರತಕ್ಕ ಧರ್ಮರಾಯ ಯುದ್ಧ ಎಲ್ಲ ಮುಗಿದ ಮೇಲೆ ನಾನು ಅಪರಾಧಿ ಅಂತ ಪಶ್ಚಾತ್ತಾಪ ಪಡ್ತಾ ಇದ್ದಾನೆ. ಇಷ್ಟು ಕೃಷ್ಣ ಪ್ರತ್ಯಕ್ಷವಾಗಿ ಅವನಿಗೆ ಹೇಳಿ ಯುದ್ಧದಲ್ಲಿ ಉನ್ ಪ್ರವೃತ್ತಿ ಮಾಡುವ ಹಾಗೆ ಮಾಡಿದರೂ ಕೂಡ ಅದನ್ನು ನೆನೆದುಕೊಳ್ಳದೆ ದುರ್ಯೋಧನ ಅಪರಾ ಧರ್ಮರಾಜ ನಾನು ಅಪರಾಧಿ ಅಂತ ಪಶ್ಚಾತ್ತಾಪ ಪಡ್ತಾ ಇದ್ದಾನೆ. ಆಗ ಆ ಭೀಷ್ಮಾದಿಗಳು ಇದೇ ಈ ವಿಚಾರ, ಈ ರೀತಿ ಧರ್ಮ ವಿರೋಧಿಗಳನ್ನು ನಾವು ಕೊಲ್ಲುವುದು ಅಪರಾಧ ಅಲ್ಲ ಅನ್ನೋದನ್ನು ಬೇರೊಂದು ರೀತಿಯಿಂದ ಸೂಚಿಸಿದ್ದಾನೆ ಕೃಷ್ಣ. ಹೇಗೆ ಹೇಳಿದರೆ, ಕೃಷ್ಣ ಹಸ್ತಿನಾವತಿಗೆ ಹೋಗ್ತಾನೆ, ಆ ಒಪ್ಪಂದಕ್ಕೆ ಅಂತ ಹೋಗೋದು, ಸಂಧಾನ ಮಾಡಲಿಕ್ಕೆ ಅಂತ ಹೋಗೋದು. ಹೋಗುವ ಸಂದರ್ಭದಲ್ಲಿ ಎಲ್ಲ ದುರ್ಯೋಧನ, ದ್ರೋಣ, ಭೀಷ್ಮರು ಎಲ್ಲರೂ ಕೂಡ ಕೃಷ್ಣನನ್ನು ಸ್ವಾಗತಿಸಲಿಕ್ಕೆ ಬೇಕಾದ ವೈಭವವನ್ನು ವೈಭವ ವೈಭವದಿಂದ ವೈಭವದಿಂದ ಸ್ವಾಗತಿಸಬೇಕು ಅಂತ ಪ್ರವೃತ್ತಿ ಮಾಡಿದ್ದಾರೆ. ಅದಕ್ಕೆ ಬೇಕಾದ ಎಲ್ಲ ಕರ್ ಇದು ಸಲಕರಣೆಗಳನ್ನು ನಿರ್ಮಾಣ ಮಾಡಿಕೊಂಡಿದ್ದಾರೆ, ಬಹಳ ವೈಭವದಲ್ಲಿ ಸ್ವಾಗತ ಮಾಡಬೇಕು ಅಂತ. ಆದರೆ ಯಾರು ಸ್ವಾಗತಿಸಲಿಕ್ಕೆ ವೈಭವ ಮಾಡಿದರೂ ಕೂಡ ಯಾರ ಹತ್ರವೂ ಕೃಷ್ಣ ಹೋಗೋದಿಲ್ಲ. ಕೃಷ್ಣ ಹೋಗೋದು ಯಾರ ಹತ್ರ ಅಂದರೆ ವಿದುರನ ಹತ್ರ ಹೋಗ್ತಾರೆ ಹೋಗ್ತಾನೆ. ಯಾಕೆ ಹೇಳಿದರೆ ದುರ್ಯೋಧನ ಮಹಾದುಷ್ಟ, ಎಂತಹ ಹೇಯ ಕೃತ್ಯಗಳನ್ನು ಮಾಡಲಿಕ್ಕೆ ಹಿಂಜರಿಯುವವನಲ್ಲ. ಆದ್ದರಿಂದ ಅವನ ಉಪಚಾರ ನನಗೆ ಬೇಡ ಅಂತ. ಸರಿ, ದುರ್ಯೋಧನ ಹಾಗೆ ಇರಲಿ, ಭೀಷ್ಮಾಚಾರ್ಯರು ಅಂಥವರೆಲ್ಲ ಅವ್ರ ಹತ್ರ ಅವರು ತಯಾರು ಮಾಡಿದ್ದಾರೆ ಸ್ವಾಗತಕ್ಕೆ, ಅಲ್ಲಿಗಾದರೂ ಹೋಗ್ಬೋದಿತ್ತಲ್ಲ ಅಂತೇಳಿ ಹೇಳಿದರೆ, ಆಗ ಹೇಳೋದೇನು ಹೇಳಿದರೆ, ದ್ರೌಪದಿಯ ವಸ್ತ್ರಾಪಹಾರದ ಸಂದರ್ಭದಲ್ಲಿ ಭೀಷ್ಮಾದಿಗಳೆಲ್ಲ ಸುಮ್ಮನೆ ಕೂತ್ಕೊಂಡಿದ್ದಾರಂತೆ. ಎಂತಹ ಮಹಾತ್ಮರು, ಇದು ತಪ್ಪು ಅಂತ ಯಾರ ಬಾಯಲ್ಲೂ ಬರಲಿಲ್ಲ. ದ್ರೌಪದಿ ತಾಳಲಾರದೆ ಕೇಳಿಲ್ಲಂತೆ, ಭೀಷ್ಮಾಚಾರ್ಯ ಇದೇನು ಇದು ನಿಮಗೆ ಸಮ್ಮತಿಯ ಅಂತ. ಆಗ ಭೀಷ್ಮಾಚಾರ್ಯ ಹೇಳಿದಂತೆ ಧರ್ಮರಾಜನ ಹತ್ರ ಕೇಳು ಅಂತ. ಅಂದರೆ ನಿನ್ನ ಧರ್ಮರಾಜನೇ ಮಾತಾಡದೆ ಕೂತ್ಕೊಂಡಿದ್ದಾನೆ, ನಂದೇನು ತಪ್ಪು ಅಂತೇಳಿ ಅವರ ಅಭಿಪ್ರಾಯ. ಹಾಗೆ ಹೀಗೆಲ್ಲ ಯಾರೂ ಕೂಡ, ಯಾಕೆ ದುರ್ಯೋಧನ ಒಂದು ಆಗ್ರಹಕ್ಕೆ ನಾವು ಪಾತ್ರರಾಗ್ತೇವೆ ಪಾತ್ರರಾಗ್ತೇವೆ ಅನ್ನುವಂಥ ಭಯದಿಂದ ಯಾರೂ ಕೂಡ ಅದನ್ನು ವಿರೋಧಿಸಲಿಲ್ಲ. ವಿರೋಧಿಸಿದ ಯಾರಂದರೆ ಒಬ್ಬನೇ ಒಬ್ಬ ವಿರೋಧಿಸಿದಂದರೆ ವಿದುರ. ಅವರ ಪಕ್ಷದಲ್ಲೇ ಇದ್ದ ವಿದುರ ಇದು ಅನ್ಯಾಯ ಅಂತ ಕೈ ಎತ್ತಿ ಶಪಥ ಮಾಡಿ ಹೇಳಿದ.
ಇದು ತಪ್ಪು ತಪ್ಪು ಅಂತೇಳಿ ಹೇಳಿ ಘಂಟಾಘೋಷವಾಗಿ ಅದನ್ನು ವಿರೋಧಿಸಿದ್ದಾನೆ. ಹಾಗಾದರೆ ಈ ಅನ್ಯಾಯವನ್ನು, ಪಾಂಡವರಿಗೆ ಅನ್ಯಾಯವಾದ ಸಂದರ್ಭದಲ್ಲಿ ವಿರೋಧ ಮಾಡಿದವನು ವಿದುರ. ಇವರೆಲ್ಲರೂ ಸುಮ್ಮನೆ ಕೂತವರು. ಆದ್ದರಿಂದ ಭೀಷ್ಮಾಚಾರ್ಯರ ಯಾರ ಉಪ ದುರ್ಯೋಧನ ಯಾರ ದುರ್ಯೋಧನ ದುಷ್ಟ, ಅವನ ಉಪಚಾರ, ಭೀಷ್ಮಾಚಾರ್ಯರ ಉಪಚಾರ, ದ್ರೋಣಾಚಾರ್ಯರ ಉಪಚಾರ, ಯಾರ ಉಪಚಾರವನ್ನು ಕೂಡ ಅವನು ಲೆಕ್ಕಿಸದೆ ವಿದುರನ ಮನೆಯ ಪಾಲುಂಡು ವಿ ಪುರುಕುರುಪನ ಮಾನವನೇ ಕೊಂಡ ಅಂತ ದಾಸರು, ಜಗನ್ನಾಥ ದಾಸರು ಹೇಳ್ತಾರೆ. ಸ್ವಪ್ನದಲ್ಲಿಯೂ ತನ್ನ ಮನೆಗೆ ಬರ್ತಾನೆ ಕೃಷ್ಣ ಅಂತ ಯೋಚನೆ ಮಾಡದಿರತಕ್ಕಂತಹ ಆ ವಿದುರನ ಮನೆಗೆ ಹೋದಿ ಅವನು ಕೊಟ್ಟ ಹಾಲನ್ನು ಸಂತೋಷದಲ್ಲಿ ಸ್ವೀಕಾರ ಮಾಡಿ ಅವನಿಗೆ ಅನುಗ್ರಹ ಮಾಡಿ ಬಂದಿದ್ದಾನೆ. ಹಾಗಾದರೆ ಇದರ ಮೂಲಕವಾಗಿ ಏನು, ಭಗವಂತನ ನಿಯಮವನ್ನು ವಿರೋಧಿಸತಕ್ಕವರು, ಅವರನ್ನು ಬೆಂಬಲಿಸತಕ್ಕವರನ್ನು ಕೊಲ್ಲುವುದು, ಅವರ ವಿರೋಧ ಮಾಡುವುದು ಅಪರಾಧ ಅಲ್ಲ, ಅದು ಧರ್ಮವೇ ಅನ್ನುವುದನ್ನು ಕೃಷ್ಣ ತೋರಿಸಿಕೊಟ್ಟಿದ್ದಾನೆ. ಇಷ್ಟು ತೋರಿಸಿಕೊಟ್ಟರೂ ಕೂಡ ಧರ್ಮನಾರಾಯಣ ಧರ್ಮರಾಜನಿಗೆ ಇನ್ನೂ ಸಮಾಧಾನ ಆಗಲಿಲ್ಲ. ನಾನು ಅಪರಾಧಿ ಅನ್ನುವಂತಹ ಕೃಷ್ಣ ಕೃಷ್ಣನೇ ಹೇಳಿದರೂ ಕೂಡ ಅದನ್ನು ಒಪ್ಪಿಕೊಂಡು ಸಮಾಧಾನ ಮಾಡಿಕೊಳ್ಳುವ ಸ್ಥಿತಿಯನ್ನು ಅವನು ಹೊಂದಲಿಲ್ಲ. ಹಾಗಾದರೆ ಈ ರೀತಿ ಇದ್ದಾಗ ಕೃಷ್ಣನ ಅಭಿಪ್ರಾಯ ಹೀಗೆ, ಈ ಒಂದು ಕೃಷ್ಣನ ಇಂತಹ ಸಂ ಒಂದಿದರಲ್ಲಿ ಯಾವುದು ಉಪದೇಶದಲ್ಲಿಯೂ ಕೂಡ ಸಮಾಧಾನ ಪಟ್ಟುಕೊಳ್ಳದೇ ಇರುವುದರಿಂದ ಇನ್ನೂ ಒಂದು ವಿಷಯ ಏನು ಹೇಳಿದರೆ, ದ್ರೋಣಾಚಾರ್ಯರ ಹತ್ರ ಆ ಯುದ್ಧ ಮಾಡುವ ಸಂದರ್ಭದಲ್ಲಿ ಅಶ್ವತ್ಥಾಮ ಹತ ಹತಃ ಅಂತೇಳಿ ಹೇಳು ಅಂತ, ಅಶ್ವತ್ಥಾಮ ಮರಣ ಹೊಂದಿದ ಅಂತ ಹೇಳು ಅಂತ ಧರ್ಮರಾಜನಿಗೆ ಕೃಷ್ಣ ಹೇಳ್ತಾನೆ. ಆದರೆ ಧರ್ಮರಾಜ ಸತ್ಯ ಹೇಳುವವನು. ಆಗ ಅಶ್ವತ್ಥಾಮರು ಸತ್ತಿರಲಿಲ್ಲ, ಸುಳ್ಳು ಹೇಳಬೇಕಲ್ಲ ಅಂತ ಅಶ್ವತ್ಥಾಮ ಹತಃ ಅಂತ ಹೇಳುವುದಕ್ಕೆ ಬದಲಾಗಿ ಒಂದು ಶಬ್ದವನ್ನು ಸೇರಿಸಿ ಹೇಳಿದ ಧರ್ಮರಾಜ, ಕುಂಜರಹ ಅಂತ ಸೇರಿಸಿಕೊಂಡ. ಅಂದರೆ ನಾನು ಅಶ್ವತ್ಥಾಮರು ಸತ್ರು ಹೇಳಿದರೆ ಸುಳ್ಳು ಹೇಳಿದ ಹಾಗಾಗ್ತದೆ ಅನ್ನುವ ಭಯದಿಂದ ಅದಕ್ಕೊಂದು ಕುಂಜರಹ ಎನ್ನುವ ಶಬ್ದವನ್ನು ಸೇರಿಸಿದ, ಸೇರಿಸಿ ಹೇಳಿದ ಧರ್ಮರಾಜ. ಹಾಗಾದರೆ ಕೃಷ್ಣ ಹೇಳಲಿಕ್ಕೆ ಹೇಳಿದ್ದು ಅಶ್ವತ್ಥಾಮ ಹತಃ ಅಂತೇಳಿ ಹೇಳು ಅಂತ, ಕೃಷ್ಣನ ಮಾತಿನಲ್ಲೇ ನಂಬಿಕೆ ಇಲ್ಲ ಅವನಿಗೆ. ಹಾಗೆ ಕೃಷ್ಣನ ಮಾತಿನಲ್ಲಿ ನಂಬಿಕೆ ಕೆಟ್ಟಿದ್ದ ಕೆಡಿಸಿಕೊಂಡು ಇಲ್ಲದೆ ಹೋ ಇರುವನ ಹಾಗಿದ್ದದ್ರಿಂದ ಅವನಿಗೇನಾಯಿತು, ಆ ನರಕ ದರ್ಶನ ಆಯ್ತಂತೆ. ಮುಂದೆ ನರಕ ದರ್ಶನ ಆಗಲಿಕ್ಕೆ ಅದು ಕಾರಣ ಆಯಿತು. ಯಾಕಂದರೆ ಈ ನರಕ ದರ್ಶನದ ಸಣ್ಣ ಸನ್ನಿವೇಶವನ್ನು ಹೇಳ್ತಾರೆ, ಯಾವ ಸಂದರ್ಭದಲ್ಲಿ ಹಾಗಾಯಿತು ಅಂತ ಹೇಳಿದರೆ, ಎಲ್ಲ ಮುಗಿಯಿತು. ಧರ್ಮರಾಜಾದಿಗಳಿಗೆಲ್ಲರಿಗೂ ಕೂಡ ಅವರ ಅವಸಾನ ಅಂದರೆ ಶರೀರ ಬಿಟ್ಟು ಹೋಗಬೇಕಾಯ್ತು. ದೇವತೆಗಳೆಲ್ಲ ಅವತಾರ ಮಾಡಿ ಬಂದದ್ದು ಅವರು, ಅವರ ಅವತಾರ ಕಾರ್ಯ ಮುಗಿಯಿತು. ಇನ್ನು ತಮ್ಮ ತಮ್ಮ ಮೂಲ ರೂಪವನ್ನು ಸೇರಬೇಕು ಅವರು. ಆಗ ಅರ್ಜುನ, ಭೀಮ ಎಲ್ಲರೂ ಕೂಡ ಮೊದಲೇ ಮುಂದೆ ಹೋಗಿ ಮುಂದೆ ಹೋಗಿದ್ದಾರೆ.
ಹಿಂದೆ ಧರ್ಮರಾಜ ಉಳಿದಿದ್ದಾನೆ. ಧರ್ಮರಾಜ ಇನ್ನು ಮುಂದೆ ಹೋಗಬೇಕು ಅಂತ ಹೇಳುವಾಗ ಅಲ್ಲಿ ರಥ ಬಂದಿದೆ, ಏರ್ಲಿಕ್ಕೆ ಹೋಗುವಾಗ ರಥ ಏರಿ ಸ್ವರ್ಗಕ್ಕೆ ಕರ್ಕೊಂಡು ಹೋಗಲಿಕ್ಕೆ ರಥ ಏರಿ ಅಂತೇಳಿ ಹೇಳುವಾಗ ಧರ್ಮರಾಜ ಹೇಳ್ತಾನೆ, ನಾನು ಬರಬೇಕಾದ್ರೆ ನನ್ನ ಜೊತೆಗೆ ಒಂದು ನರ ನಾಯಿ ಉಂಟು, ಅದನ್ನು ಕರ್ಕೊಂಡು ಬರ್ತೇನೆ ಹೇಳ್ತಾನೆ. ನಾಯಿಗೆ ಸ್ವರ್ಗಕ್ಕೆ ಪ್ರವೇಶ ಇಲ್ಲ, ಅದನ್ನು ನಾವು ಆದ್ದರಿಂದ ಆಗುವುದಿಲ್ಲ, ಅದನ್ನು ಕರ್ಕೊಂಡು ಬರಲಿಕ್ಕೆ ಆಗುವುದಿಲ್ಲ, ಹಾಗಾದ್ರೆ ನನಗೆ ಸ್ವರ್ಗ ಬೇಡ, ನಾನು ಬರುವುದಿಲ್ಲ ಅಂತೇಳಿ ವಿರೋಧ ಮಾಡ್ತಾನೆ. ಆಗ ಆ ಪ್ರಾಣಿಯ ಮೇಲೆ ಇರುವ ದಯೆ, ಅವನ ದಯೆ, ಅದಕ್ಕೆ ಅಲ್ಲಿ ಧರ್ಮರಾಜ ಯಮಧರ್ಮರ ಯಮನೇ ಅಲ್ಲಿ ಆ ನಾಯಿಯ ರೂಪದಲ್ಲಿ ಬಂದದ್ದು. ಅಲ್ಲಿ ಧರ್ಮ ನಿಜ ರೂಪವನ್ನು ತೋರಿಸಿ ಅವನಿಗೆ ಸ್ವರ್ಗಕ್ಕೆ ಹೋಗಲಿಕ್ಕೆ ಅವನನ್ನು ಪರೀಕ್ಷೆ ಮಾಡಲಿಕ್ಕೋಸ್ಕರ ಹಾಗೆ ಆ ರೂಪವನ್ನು ತಾಳಿ ಬಂದದ್ದು. ಅವನು ನಿಜ ರೂಪ ತೋರಿಸಿ ಅವನ ಒಂದು ಆ ಪ್ರಾಣಿ ದಯೆಯನ್ನು ಕೊಡಿ ಅದು ತೋರಿ ನೋಡಿ ಅನುಕಂಪದಿಂದ ಅವನಿಗೆ ಪ್ರತ್ಯಕ್ಷನಾಗಿ ಮುಂದೆ ಅವನಿಗೆ ಸ್ವರ್ಗಕ್ಕೆ ಹೋಗಲಿಕ್ಕೆ ಕರ್ಕೊಂಡು ಹೋದರು. ಹೋದ ಸ್ವರ್ಗಕ್ಕೆ ಹೋದರು. ಹೋದ ಧರ್ಮರಾಜ ಧರ್ಮ ಸ್ವರ್ಗಕ್ಕೆ ಹೋದಾಗ ಅಲ್ಲಿ ದುರ್ಯೋಧನಾದಿಗಳೆಲ್ಲ ಸ್ವರ್ಗದಲ್ಲಿ ಸುಖವನ್ನು ಅನುಭವಿಸ್ತಾ ಇದ್ದಾರಂತೆ. ಅಲ್ಲಿ ಹುಡುಕಿದರೆ ಇವನ ಅಣ್ಣ ತ ತಮ್ಮಂದಿರು ಯಾರು ಕಾಣಿಸ್ತಾ ಇಲ್ಲ ಧರ್ಮರಾಜನಿಗೆ. ಹಾಗಾದರೆ ಈ ಜಾಗದಲ್ಲಿ ನಾನಿರುವುದಿಲ್ಲ, ನಾನು ಇವರೇ ಅವರೆಲ್ಲಿದ್ದಾರೆ ಅಲ್ಲಿಗೆ ಹೋಗ್ತೇನೆ ಅಂತ ಹೇಳುವಾಗ, ನನ್ನ ತಮ್ಮಂದಿರೆಲ್ಲ ಎಲ್ಲಿದ್ದಾರೆ ಅಲ್ಲಿಗೆ ಹೋಗ್ತೇನೆ ಅಂತ ಹೇಳುವಾಗ, ಆಗ ಈ ಈ ದುಷ್ಟರಲ್ಲಿರುವ ಜಾಗದಲ್ಲಿ ನಾನಿರುವುದಿಲ್ಲ ಅಂತ ಹೊರಡುವಾಗ ಆಗ ನರಕದ ದರ್ಶನ ಆಗ್ತದಂತೆ. ಎಂದರೆ ಧರ್ಮ ತಮ್ಮಂದಿರೆಲ್ಲ ತಮ್ಮಂದಿರೆಲ್ಲ ಅವನು ಹಿಂತಿರುಗಿದಾಗ, ನೀನು ಹೋಗಬೇಡ, ನೀನು ಹೋಗಬೇಡ ಧರ್ಮರಾಜ, ನೀನು ಹೋಗಬೇಡ, ನೀನು ಇಲ್ಲಿರುವುದರಿಂದ ನಮ್ಮ ದುಃಖ ಎಲ್ಲ ಕಡಿಮೆ ಆಗ್ತಾ ಇದೆ, ನೀನು ನೀನು ಹೊರಟು ಹೋದರೆ ಇನ್ನೂ ದುಃಖವನ್ನು ಅನುಭವಿಸಾಗ್ತದೆ ಅನುಭವಿಸಬೇಕಾಗ್ತದೆ ನಾವು, ಅದನ್ನು ನೀನು ಹೋಗಬೇಡ ಅಂತ ತಡೆದ್ರಂತೆ. ಆಗ ಧರ್ಮರಾಜ ಹೇಳ್ತಾನೆ, ಅಯ್ಯೋ ನನ್ನ ತಮ್ಮದಿರು ಇಂತಹ ನರಕ ದುಃಖವನ್ನು ಅನುಭವಿಸ್ತಾ ಇದ್ದಾರೆ, ಹಾಗಾದರೆ ಅಂತಹ ಜಾಗ ನನಗೆ ಬೇಡ, ನಾನು ಇಲ್ಲೇ ಇರ್ತೇನೆ, ದುಃಖ ಆದರೂ ಅಡ್ಡಿಲ್ಲ ಅಂತ ಇಲ್ಲೇ ಇರ್ತೇನೆ ಅಂತೇಳಿ ಹೇಳ್ತಾನಂತೆ ಧರ್ಮರಾಜ. ಆಗ ಆ ನಿಜ ರೂ ಸ್ವರ್ಗದ ಇದು ಏನು ದರ್ಶನ ಅವನಿಗಾಗ್ತದಂತೆ. ಮೊದಲು ನರಕ ದರ್ಶನ ಆಗ್ತದೆ, ನೀವು ವಾಸನೆಮಯವಾದ ಜಾಗ ಗೊತ್ತಾಯ್ತಲ್ಲ, ಆ ದುಃಖವನ್ನು ಅನುಭವಿಸ್ಲಿಕ್ಕಾದ ಅಂಥ ಜಾಗದಲ್ಲಿದ್ದವನು ಅವನು ಹೇಳ್ತಾನೆ, ಅಲ್ಲಿಂದ ಹಿಂತಿರುಗಿ ಹೋಗ್ಲಿಕ್ಕೆ ಹೋದ ಹೋಗುವವನು ಅಲ್ಲೇ ನಿಂತುಕೊಂಡು, ಅಯ್ಯೋ ಅವರೆಲ್ಲ ಇರುವುದಾದರೆ ನಾವು ಇಲ್ಲೇ ಇದ್ದಾರಾದರೆ ನಾನು ಅವರ ಜೊತೆಗೆ ಇರ್ತೇನೆ, ನನಗೆ ಬೇರೆ ಸ್ವರ್ಗ ಬೇಡ, ಕಷ್ಟ ಆದರೂ ಅಡ್ಡಿಲ್ಲ ಅನುಭವಿಸ್ತೇನೆ ಅಂತ ಹೇಳುವಾಗ ದೇವತೆಗಳೆಲ್ಲ ಪ್ರತ್ಯಕ್ಷವಾಗಿ ಪ್ರತ್ಯಕ್ಷರಾಗಿ ಅಲ್ಲಿ ನಿನ್ನ ಒಂದು ಸತ್ವವನ್ನು ಪರೀಕ್ಷೆ ಮಾಡಲಿಕ್ಕೋಸ್ಕರ ಈ ನರಕದ ದರ್ಶನ ನಿನಗಾಯಿತು ಅಂತೇಳಿ ಹೇಳಿ ಹೇಳಿ ಮತ್ತೆ ಎಲ್ಲ ಸ್ವರ್ಗದ ಸನ್ನಿವೇಶ ನಿರ್ಮಾಯ ನಿರ್ಮಾಣ ಆಯಿತು. ಅವರೆಲ್ಲರೂ ಕೂಡ ಸ್ವರ್ಗದ ಸುಖವನ್ನು ಅನುಭವಿಸುವಂತ ಆಯಿತು ಅಂತ. ಸರಿ, ಹಾಗಾದರೆ ಧರ್ಮರಾಜನ ಒಂದು ಆ ನರಕ ದರ್ಶನಕ್ಕೆ ಕಾರಣ ಏನು, ಯಾಕೆ ಹಾಗಾಯ್ತು ನರಕ ದರ್ಶನ ಆಯಿತು ಅಂತೇಳಿ ಹೇಳಿದರೆ, ಪರಮಾತ್ಮನ ಆಜ್ಞೆಯಲ್ಲಿ. ಅದಕ್ಕೆ ಮಧ್ವಾಚಾರ್ಯರು ಉತ್ತರ ಕೊಡ್ತಾರೆ, ಭಗವಂತನ ಮಾತಿನಲ್ಲಿ ನಮಗೆ ನಾವು ಸಂಶಯ ಮಾಡಿದ್ರೆ ಅದು ನರಕಕ್ಕೆ ಕಾರಣ ಆಗ್ತದೆ. ಧರ್ಮರಾಜ ಅಶ್ವತ್ಥಾಮ ಹತಃ ಅಂತ ಹೇಳುವ ಸಂದರ್ಭದಲ್ಲಿ ಆ ಸಂಶಯಪಟ್ಟು ಕುಂಜರಹ ಎನ್ನುವ ಮಾತನ್ನು ಸೇರಿಸಿದ. ಭಗವಂತನ ಒಂದು ಮಾತಿಗೆ ಮಾತಿನಲ್ಲಿ ಶ್ರದ್ಧೆ ಇಲ್ಲ ಅನ್ನೋದನ್ನು ವ್ಯಕ್ತಪಡಿಸೋದಕ್ಕೋಸ್ಕರ, ಆ ದೋಷಕ್ಕೋಸ್ಕರ ಅವನು ನರಕ ಅವನಿಗೆ ಆ ನರಕ ದರ್ಶನ ಆಯಿತು ಅಂತೇಳಿ ಹೇಳಿ ಹೇಳ್ತಾರೆ. ಹಾಗಾದರೆ ಭಗವಂತ ಒಂದು ಈ ರೀತಿಯಾಗಿ ಇರು ಅಂತೇಳಿ ಹೇಳಿದರೆ ಅದನ್ನು ನಾವು ಚಾಚು ಹಿಂದು ಮುಂದೆ ಯೋಚನೆ ಮಾಡಲಿಕ್ಕಿಲ್ಲ. ದೇವರ ಆಜ್ಞೆ ಅಂದರೆ ಪರಮಾಜ್ಞೆ ಅದು. ಅದರ ಹಿಂದೆ ಏನೋ ಒಂದು ಉದ್ದೇಶ ಉಂಟು, ಅದು ಖಂಡಿತ ನಮಗೆ ಪಾಪಕ್ಕೆ ಕಾರಣ ಆಗೋದಿಲ್ಲ. ಅದನ್ನೇ ಆಚಾರ್ಯ ಹೇಳ್ತಾರೆ, ಪರಮಾತ್ಮನ ಆಜ್ಞೆ ಇಲ್ಲದೆ ಯಾವ ಪಾಪವೂ ಕೂಡ ಆಜ್ಞೆ ಇಲ್ಲದೆ ನಿಷಿದ್ಧ ಕರ್ಮವನ್ನು ಆಚರಣೆ ಆಜ್ಞೆ ಇದ್ದಾಗ, ಪರಮಾತ್ಮನ ಆಜ್ಞೆ ಇದ್ದಾಗ ನಿಷಿದ್ಧ ಕರ್ಮವನ್ನು ನಾವು ಮಾಡಿದರೂ ಕೂಡ ಅವನ ಆಜ್ಞೆ ಅಂತ ಮಾಡಿದರೆ ಅದರಲ್ಲಿ ಸ್ವಲ್ಪವೂ ಕೂಡ ಪಾಪ ನಮಗೆ ಬರುವುದಿಲ್ಲ. ಆ ಮಾತಿನಲ್ಲಿ ನಾವು ಸಂಶಯಪಟ್ಟರೆ ನಮಗೆ ತುಂಬ ನರಕಕ್ಕೆ ಕಾರಣ ಆಗ್ತದೆ, ಮಹಾ ದುಃಖಕ್ಕೆ ಕಾರಣ ಆಗ್ತದೆ ಅನ್ನತಕ್ಕಂತಹ ವಿಷಯವನ್ನು ಇದರಿಂದ ತಿಳಿಸ್ತಾರೆ ಆಚಾರ್ಯರು. ಈ ಮಾತನ್ನು ಹೇಳಿದ್ದು ಯಾಕೆ ಹೀಗೆ, ಯಾಕೆ ಅಂತಹ ನರಕ ದರ್ಶನ ಆಯಿತು ಅನ್ನೋ ಅನ್ನೋದಕ್ಕೆ, ಧರ್ಮರಾಜನ ನರಕದರ್ಶನ ಯಾಕಾಯಿತು ಅಂತೇಳಿ ಹೇಳುವುದಕ್ಕೆ ಸಮಾಧಾನ ಹೀಗೆ ಹೇಳ್ತಾರೆ. ಪರಮಾತ್ಮನ ಮಾತಿನಲ್ಲಿ ಸಂಶಯ ಪಟ್ಟದ್ರಿಂದ ಅಂತಹ ಒಂದು ದುಃಖದ ಸ ನರಕದ ದನ್ ಸಂದರ್ಶನ ಅವನಿಗಾಯಿತು ಅಂತ. ಅಂದರೆ ಹಾಗಾದರೆ ಭಗವಂತನೇ ಸಾಕ್ಷಾತ್ತಾಗಿ ಹೇಳಿದ ಮಾತಿನಲ್ಲಿ ನಂಬಿಕೆ ಇಡಬೇಕು, ಅದು ಭಗವಂತನ ಆಜ್ಞೆ ಅಂತ ನಾವು ಚಾಚು ಹಿಂದು ಮುಂದೆ ಆಲೋಚನೆ ಮಾಡಿದರೆ ಅದನ್ನು ನಾವು ಪಾಲಿಸ್ಬೋದು, ಪಾಲಿಸಬೇಕು. ಪಾಲಿಸದಿದ್ದರೆ ಅಪರಾಧ ಆಗ್ತದೆ ಎನ್ನುವ ವಿಚಾರವನ್ನು ಆಚಾರ್ಯರು ಇದರಲ್ಲಿ ನಮಗೆ ತೇರಿಸಿ ತೋರಿಸಿಕೊಟ್ರು. ಇಂತಹ ಧರ್ಮರಾಜನಿಗೆ ಇಂತಹ ಒಂದು ಅಂತಹ ಧರ್ಮಾನುಷ್ಠಾನ ಮಾಡಿದವನು ಅಂಥವನಿಗೂ ಒಳ್ಳೆ ಸಜ್ಜನರಿಗೆ ಹಿತಕ್ಕೋಸ್ಕರ ಯುದ್ಧವನ್ನು ಮಾಡಿದವರವರು, ಗೊತ್ತಾಯ್ತಲ್ಲ. ಇದ್ದು ಇಷ್ಟಿದ್ದರೂ ಕೂಡ ವ್ಯಾಸಾದಿಗಳು ಹೇಳಿದರೂ ಕೂಡ ಕೃಷ್ಣ ವೇದವ್ಯಾಸರೆಲ್ಲ ಇದು ನನ್ನ ನಿನಗೆ ಅನ್ಯಾಯ ಮಾಡಲಿಲ್ಲ, ನೀನು ಧರ್ಮದ್ವೇಷಿಗಳನ್ನು ಕೊಂದಿದ್ದಿ, ನಿನಗೇನು ಪಾಪ ಇಲ್ಲ ಅಂತ ಎಷ್ಟು ಹೇಳಿದರೂ ಕೂಡ ಮತ್ತೂ ಕೂಡ ಸ ಅಸಮಾಧಾನನಾಗಿ ಅಶ್ರದ್ಧೆಯಿಂದ ಇದ್ದದ್ರಿಂದ ಅಂತಹ ಒಂದು ದುಃಖ ದರ್ಶನ, ನರಕದ ದುಃಖ ದರ್ಶನ ಅವನಿಗಾಯಿತು ಅಂತೇಳಿ ಹೇಳಿ ಹೇಳ್ತಾರೆ. ಹೀಗೆ ಭಗವಂತ ನಮಗೆ ಆಜ್ಞೆ ಮಾಡಿದ, ಭಗವಂತನ ಆಜ್ಞೆ ಇತ್ತು ಒಂದು ಶಾಸ್ತ್ರಗಳು ನಮಗೆ ಸಾಕ್ಷಾತ್ತಾಗಿ ಕಾಣಿಸುವುದಿಲ್ಲ. ಭಗ ಶಾಸ್ತ್ರದಲ್ಲಿ ಇದು ಭಗವಂತನ ಆಜ್ಞೆ ಅಂತ ನಮಗೆ ಕಂಡು ಬಂದದ್ದು ಬಂದದ್ರಲ್ಲಿ ನಮಗೆ ಸಂಶಯವೇ ಇರಬಾರ್ದು. ಅದನ್ನು ಖಂಡಿತವಾಗಿ ಭಗವಂತನಿಗೆ ಇದು ಪ್ರೀತಿಗೆ ಕಾರಣ ಆಗ್ತದೆ ಅಂತ ನಿರ್ಧಾ ಧೈರ್ಯದಲ್ಲಿ ಅದನ್ನು ಮುಂದುವರಿಬೇಕು ಅನ್ನತಕ್ಕಂಥ ವಿಷಯವನ್ನು ಇದರಲ್ಲಿ ನಮಗೆ ತಿಳಿದುಕೊಂಡ ಹಾಗಾಗ್ತದೆ. ಅದರಿಂದ ಶ್ರುತಿ ಸ್ಮೃತಿಗಳು ಭಗವಂತನ ಆಜ್ಞೆ, ಅದನ್ನು ನಾವು ಸರಿಯಾಗಿ ಪಾಲನೆ ಮಾಡಬೇಕು. ಅದರಿಂದ ಭಗವಂತನಿಗೆ ಪ್ರೀತಿ ಆಗ್ತದೆ ವಿನಃ ಭಗವಂತನ ಆಗ್ರಹಕ್ಕೆ ನಾವು ಖಂಡಿತ ಪಾತ್ರರಾಗೋದಿಲ್ಲ, ಭಗವಂತನ ಅನುಗ್ರಹಕ್ಕೇ ಪಾತ್ರರಾಗ್ತೇವೆ ಆಗ್ತೇವೆ. ಅದರಲ್ಲಿ ಸಂಶಯ ಪಡಬಾರದು ಅನ್ನತಕ್ಕಂಥ ವಿಷಯ ಅಂತ ಹೇಳ್ತಾ ಇವತ್ತಿನ ಪ್ರವಚನ ಮುಗಿಸ್ತೇನೆ. ಶ್ರೀಕೃಷ್ಣ ಅರ್ಪಣ ಮಸ್ತು.
ಅತ್ಯಾಧುನಿಕ ಸುದ್ದಿ ಅಪ್ಡೇಟ್ಗಳು ಮತ್ತು ಮುಖ್ಯವಾದ ವಿಷಯಗಳನ್ನು ತಿಳಿಯಲು N P news YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.